ನಮ್ಮ ಮನೆಯವ್ರಿಗೂ ಹುಷಾರಿರ್ಲಿಲ್ಲ, ನಾವು ಸಾಲದಲ್ಲಿ ಇದ್ವಿ. ಅಮ್ಮ ಕಾಪಾಡಿದ್ದಾಳೆ. ಅಮ್ಮ ಸಾಕ್ಷಾತ್ತಾಗಿ ತಾಯಿ ಇದ್ದಾಳೆ. ನಮ್ಮ ಮನೆಯವ್ರಿಗೆ ಮೊನ್ನೆ ಹೋದ ತಿಂಗಳಲ್ಲಿ ಫುಲ್ಲು ಕೈ ಫುಲ್ಲು ಬಾಡಿ ಫುಲ್ಲು ಬಿದ್ದೋಗಿತ್ತು. ಅಮ್ಮನ ಸ್ವಾಮಿ ಹತ್ರ ಬಂದು ಅಮ್ಮನ ಹತ್ರ ಹಿಂಗೆ ಮುಕ್ಕೊಂಡು ಹೋಗಿದ್ದಷ್ಟೇ. ಫುಲ್ಲು ಓಡಾಡ್ತಾ ಇದ್ದಾರೆ ಮನುಷ್ಯ ಅವರು. ಎಲ್ಲ ಕೆಲಸನೂ ಆಗಿದೆ. ನಮ್ಮ ಮನೆಯವ್ರ ಕೆಲಸ ಇರಲಿಲ್ಲ, ಊಟಕ್ಕೂ ಇರಲಿಲ್ಲ ನಮಗೆ. ಬಾಡಿಗೆ ಮನೆಯಲ್ಲಿದ್ವಿ, ಇವಾಗ ಅಮ್ಮ ಮನೆಯಲ್ಲಿದ್ವಿ. ಎಲ್ಲ ಕಾಪಾಡಿದಾಳಮ್ಮ ಎಲ್ಲ.
ಅಮ್ಮ ಅಂದ ತಕ್ಷಣ ವ್ಯಾಪಾರನೂ ಆಗ್ತಾ ಇದೆ. ಆಮೇಲೆ ಮಗಂದು ಮದುವೆನೂ ಹಂಗೆ ಸೆಟ್ ಆಯ್ತು. ಅಮ್ಮನ ಮದುವೆ ಏನು ಅನ್ಕೊಂತೀವೋ ಆ ತಕ್ಷಣ ಒಂದು ಅಮ್ಮ ಬಂದು ಒಂದು ವಾರದಲ್ಲೇನ ಏನು ಸೆಟ್ ಆಯ್ತು. ಸೆಟ್ ಆಗಿ ಒಟ್ಟು ಒಂದು 3 ತಿಂಗಳಲ್ಲಿ ಮದುವೆ ಆಗ್ಬಿಟ್ಟು. ಖುಷಿ ಅಂದ್ರೆ ಅದು ಹೇಳಕ್ ಸಾಧ್ಯ ಇಲ್ಲ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ. ಪ್ರತಿ ಅಮಾವಾಸ್ಯೆಯ ದಿನಗಳಲ್ಲಿ ಉಚಿತವಾಗಿ ಸಾವಿರಾರು ಭಕ್ತರಿಗೆ ತಡೆಬಡಿಯುವ ಮುಖಾಂತರ ದೃಷ್ಟಿದೋಷ, ಮಾಟ ಮಂತ್ರ ನಿವಾರಣೆ, ಕೋರ್ಟು ಕಚೇರಿ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವುದು, ಕಂಕಣ ಭಾಗ್ಯ, ಮಕ್ಕಳ ಭಾಗ್ಯ, ಹಣಕಾಸಿನ ಸಮಸ್ಯೆ ನಿವಾರಣೆ, ಉದ್ಯೋಗ ಸಮಸ್ಯೆ ನಿವಾರಣೆ, ಗಂಡ ಹೆಂಡತಿಯ ಮನಸ್ತಾಪ, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ ಭಕ್ತರಲ್ಲಿ ಇರುವಂತಹ ಸಾವಿರಾರು ಕಷ್ಟಗಳನ್ನು ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ.
ಶ್ರೀ ಕಾಳಿಕಾಂಬ ದೇವಿ ಚೌಡೇಶ್ವರಿ ದೇವಿ ಅಮ್ಮನವರ ಪುಣ್ಯಕ್ಷೇತ್ರ. ಅಮ್ಮನವರ ಆಶೀರ್ವಾದ ಸರ್ವರಿಗೂ ಸಿಗಲಿ, ಒಳ್ಳೆಯದಾಗಲಿ. ನೂರಾರು ವರ್ಷದಿಂದಲೂ ನಮ್ಮ ಹಿರಿಯರು ಅಮಾವಾಸ್ಯೆ ದಿವಸ ಇಲ್ಲಿ ಭಕ್ತರಿಗೆ ತಡೆ ಒಡೆಯೋದು. ಪೂರ್ವಕಾಲದಿಂದಲೂ ಸಾವಿರಾರು ಜನ ಭಕ್ತರು ಬಂದು ತಡೆ ಒಡೆಸ್ಕೊಂಡು ಹೋಗ್ತಾರೆ. ಇಲ್ಲಿ ತಡೆ ಹೊಡೆಯೋದ್ರಿಂದ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳು, ನಾನಾ ಥರ ರೋಗ ರುಜಿನಗಳು ಪರಿಹಾರ ಆಗಿದ್ದಾವೆ. ಮತ್ತು ಎಷ್ಟೋ ಜನ ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದವರು ಕೂಡ ಈ ತಡೆ ಹೊಡೆಯೋದ್ರಿಂದ ತಾಯಿ ಕ್ಷೇತ್ರದಲ್ಲಿ ಉಳಿದಿದ್ದಾರೆ. ಮತ್ತು ಏನೇ ಮಾಟ ಮಂತ್ರ ಶೂನ್ಯ, ಶತ್ರು ಬಾಧೆಗಳು, ಯಾವುದೇ ಒಂದು ಮಾಟ ಮಂತ್ರ ಶೂನ್ಯ, ದುಷ್ಟಶಕ್ತಿಗಳ ಪ್ರಯೋಗ, ಆ ಥರ ಏನೇ ಪ್ರಯೋಗಗಳು ಮಾಡಿದ್ರು, ಏನೇ ಶತ್ರುಗಳ ಪ್ರಯೋಗ ಮಾಡಿದ್ರೂ ಇಲ್ಲಿ ತಡೆ ಒಡೆಸೋದ್ರಿಂದ ಸಾವಿರಾರು ಭಕ್ತರಿಗೆ ಅಮ್ಮನು ಕಾಪಾಡ್ಕೊಂಬಂದಿದ್ದಾಳೆ, ಒಳ್ಳೇದು ಮಾಡಿದ್ದಾಳೆ. ಆಮೇಲೆ ಅವರ ಬಿಸ್ನೆಸ್ಗಳು, ಹಣಕಾಸಿನ ವಿಚಾರಗಳು, ಏನೇ ತೊಂದರೆಗಳಿದ್ದರೂ ತಡೆ ಒಡೆಸೋದ್ರಿಂದ ಪರಿಹಾರ ಕೊಟ್ಟಿದ್ದಾಳೆ. ಮತ್ತು ಮಕ್ಕಳ ಫಲ ಇಲ್ಲದವ್ರಿಗೆ ಮಕ್ಕಳ ಫಲ ಅನುಕೂಲ ಮಾಡಿದ್ದಾಳೆ.
ನಮ್ಮದು ಸ್ವಂತ ಊರು ಬಂದು ಮಂಚನಹಳ್ಳಿ. ನಾವು ಇಲ್ಲೇ ಇರೋದು ಚಿಕ್ಕಬಳ್ಳಾಪುರದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು. ನಾನು ತುಂಬ ವರ್ಷಗಳಿಂದ ಬರ್ತೀನಿ. ನಾನು 7ನೇ ಕ್ಲಾಸ್ ಮಗುವಿಂದ ಬರ್ತೀನಿ ಇಲ್ಲಿ. ಅಮ್ಮನ ನಂಬಿದ್ದೀನಿ, ಬರ್ತೀನಿ. ನಮ್ಮ ಮನೆಯವ್ರಿಗೂ ಹುಷಾರಿರಲಿಲ್ಲ, ನಾವು ಸಾಲದಲ್ಲಿ ಇದ್ವಿ. ಅಮ್ಮ ಕಾಪಾಡಿದ್ದಾಳೆ. ಅಮ್ಮ ಸಾಕ್ಷಾತ್ತಾಗಿ ತಾಯಿ ಇದ್ದಾಳೆ. ನಮ್ಮ ಮನೆಯವ್ರಿಗೆ ಮೊನ್ನೆ ಹೋದ ತಿಂಗಳಲ್ಲಿ ಫುಲ್ಲು ಕೈ ಫುಲ್ಲು ಬಾಡಿ ಫುಲ್ಲು ಬಿದ್ದೋಗಿತ್ತು. ಅಮ್ಮ ಸ್ವಾಮಿ ಹತ್ರ ಬಂದು ಅಮ್ಮನ ಹತ್ರ ಹಿಂಗೆ ಮಕ್ಕೊಂಡು ಹೋಗಿದ್ದಷ್ಟೇ. ಫುಲ್ಲು ಓಡಾಡ್ತಾ ಇದ್ದಾರೆ ಮನುಷ್ಯ ಅವರು. ಅಮ್ಮ ಆಗಿದೆ, ಎಲ್ಲ ಕೆಲಸನೂ ಆಗಿದೆ. ನಮ್ಮ ಮನೆಯವ್ರ ಕೆಲಸ ಇರಲಿಲ್ಲ, ಊಟಕ್ಕೂ ಇರಲಿಲ್ಲ ನಮಗೆ. ಬಾಡಿಗೆ ಮನೆಯಲ್ಲಿದ್ವಿ, ಇವಾಗ ಅಮ್ಮ ಮನೆಯಲ್ಲಿದ್ವಿ. ಎಲ್ಲ ಕಾಪಾಡಿದ್ದಾಳಮ್ಮ, ಎಲ್ಲ ನಮಗೆ ಖುಷಿ ಆಗ್ತಾಯಿದೆ.
ಖುಷಿ ಆಗ್ತಿದೆ. ಬರುವಂಥ ಭಕ್ತರಿಗೆ ಏನು ಹೇಳ್ತೀರಾ?
ಎಲ್ಲರೂ ಅಮ್ಮನ ನಂಬಿದ್ದಾರೆ, ಅಮ್ಮನ್ನ ಕಾಪಾಡ್ಬೇಕು ಎಲ್ಲರೂ.
ಶ್ರೀ ಕಾಳಿಕಾ ಮಾತೆಯೇ ನಮಃ. ನಮ್ಮದು ಸಿರಾ ಸ್ವಾಮಿ. ಅಮ್ಮನಿಗೆ ನಮ್ಗೆ ಯಾಕೆ ಕಷ್ಟ ಇತ್ತು, ನಮ್ಮ ಸಿರಾದಲ್ಲಿ ಒಬ್ಬರು ಉಮಾದೇವಿ ಅಂತಿದ್ದಾರೆ, ಅವ್ರು ಹೇಳಿದ್ರು ಹಿಂಗೆ ಚಿಕ್ಕಬಳ್ಳಾಪುರ ಕಾಳಿಕಾಂಬ ಐತೆ, ಅಲ್ಲಿಗೆ ಹೋಗಿ ಬನ್ನಿ ಅಂತ. ಇಲ್ಲಿ ಬಂದು ಅಮ್ಮಂಗೆಲ್ಲ ಹರಕೆ ಮಾಡ್ಕೊಂಡು ಇಲ್ಲಿ ತಡೆ ಒಡೆಸ್ಕೊಂಡು ಹೋದ್ಮೇಲೆ ಮತ್ತೆ ಅಮ್ಮ ಬಂದಿತ್ತು ನಮ್ಮ ಮನೆಗೆ. ಅಲ್ಲಿ ಸಿರಾದಲ್ಲಿ ಕರೆಸಿದ್ರು, ನಾವು ಮನೆಗೆ ಕರೆಸ್ಕೊಂಡ್ವಿ. ಮಗನಿಗೆ ಮದುವೆ ಆಗ್ತಿಲ್ಲ, ಎಷ್ಟು ಹೆಣ್ಣು ನೋಡಿದ್ರು ಇದು ಅಡ್ಜಸ್ಟ್ ಆಗ್ತಿಲ್ಲ. ಮತ್ತು ಅಮ್ಮ ಬಂದಮೇಲೆ ಪಶ್ಚಿಮದ ಕಡೆಯಿಂದ ಬರುತ್ತೆ, ಇನ್ನು 3 ತಿಂಗಳಲ್ಲಿ ಮದುವೆ ಆಗುತ್ತೆ ಅಂದರು. ನಮ್ಗೆ ನಂಬಿಕೆನೇ ಇರಲಿಲ್ಲ, ಎಷ್ಟು ಕಡೆ ನೋಡಿದ್ರು ಫೇಲ್ ಆಗೋದು. ಆಮೇಲೆ ಅಲ್ಲಿ ಹೋದ ತಕ್ಷಣವೇ ಒಂದು 3 ತಿಂಗಳಲ್ಲಿ ಮದುವೆನೇ ಆಯಿತು ಸ್ವಾಮಿ ಸಿರಾದಲ್ಲಿ. ಅದನ್ನು ದಾವಣಗೆರೆಯಿಂದ ಹೆಣ್ಣು ಕರ್ಕೊಬಂದು ತುಂಬ ಒಳ್ಳೆಯ ಸಂಬಂಧ ಸಿಕ್ಕಿದೆ, ಒಳ್ಳೆಯ ಸಂಬಂಧ ಸಿಗುತ್ತೆ, ತೊಂದರೆ ಏನಿಲ್ಲ, ಮುಂದೆ ಚೆನ್ನಾಗಾಗ್ತೀರ ಅಂದರು. ಆಮೇಲೆ ನಮ್ಮ ಬಿಸ್ನೆಸ್ಸು ಸ್ವಲ್ಪ ಭಾಳ ತೊಂದರೆ ಇತ್ತು, ಬಿಸ್ನೆಸ್ಸು ದಿನ ದಿನಕ್ಕೂ ಇಂಪ್ರೂವ್ ಆಗ್ತಾಯಿದೆ. ಅಮ್ಮನ ಕಡೆಯಿಂದ ಭಾಳ ಒಳ್ಳೆಯದಾಗಿ ಪ್ರತಿ ಅಮಾವಾಸ್ಯೆಗೂ ಬರ್ತೀವಿ ನಾವು, ಫ್ಯಾಮ್ಲಿ ಎಲ್ಲ ಬರ್ತೀವಿ ಸ್ವಾಮೀಜಿ. ಫ್ಯಾಮ್ಲಿ ಎಲ್ಲ ಬಂದು ಇಲ್ಲಿ ರಾತ್ರಿಗಿದ್ದು ಬೆಳಗ್ಗೆ ಎದ್ದು ನಾವು ಸಿರಾಕ್ ಹೋಗ್ತೀವಿ ಸ್ವಾಮಿ. ತುಂಬ ಚೆನ್ನಾಗಾಗಿದೆ. ಅಮ್ಮನ ಕಡೆಯಿಂದ ಭಾಳ ಒಳ್ಳೆಯದಾಗಿದೆ. ಅಮ್ಮ ಅಂದ ತಕ್ಷಣ ವ್ಯಾಪಾರನೂ ಆಗ್ತಾಯಿದೆ. ಆಮೇಲೆ ಮಗಂದು ಮದುವೆನೂ ಹಂಗೆ ಸೆಟ್ ಆಯ್ತು ಸ್ವಾಮೀಜಿ. ಅಮ್ಮನ ಮದುವೆ ಏನು ಅನ್ಕೊಂತೀವೋ ಆ ತಕ್ಷಣವೇ ಒಂದು ಅಮ್ಮ ಬಂದು ಒಂದು ವಾರದಲ್ಲೇ ಹೆಣ್ಣು ಸೆಟ್ ಆಯಿತು. ಸೆಟ್ಟಾಗಿ ಒಟ್ಟು ಒಂದು 3 ತಿಂಗಳಲ್ಲಿ ಮದುವೆ ಆಗ್ಬಿಡ್ತು. ಖುಷಿ ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ ಅಷ್ಟೊಂದು. ಇವತ್ತು ನೋಡಿರಿ ಹಬ್ಬ ಇದ್ರೂ ಸಮೇತನೂ ನಾವು ಬಂದಿದ್ದೀನಿ. ನಮ್ಮ ಮನೆಯವ್ರನ್ನೆಲ್ಲ ಹಬ್ಬದ ದೇವಸ್ಥಾನ ಮನೆಯಲ್ಲಿ ಪೂಜೆ ಇದೆ, ಅಂಗಡಿ ಪೂಜೆ ಮಾಡ್ತೀವಿ ದೀಪಾವಳಿ. ಆದ್ರೂ ನಾನು ಅಮ್ಮಂಗೆ ಬರಬೇಕು, ಸೇವೆ ಮಾಡಬೇಕು ಅಂತಲೇ ಬಂದಿದ್ದು ಸ್ವಾಮಿ.
ಕಂಕಣ ಭಾಗ್ಯ, ಎಷ್ಟೋ ವರ್ಷಾಂತರಗಳು ಮದುವೆಗಳು ಸೆಟ್ಟಾಗದಿದ್ದವರು ಬಂದು ಅಮ್ಮನ ಹತ್ರ ತಡೆ ಹೊಡೆಸಿದ ಮೇಲೆ ಆ ತಾಯಿ ಆಶೀರ್ವಾದ ಪಡೆದಾಗ ಮಕ್ಕಳ ಫಲನೂ ಮದುವೆ ಫಲನೂ ಅನುಕೂಲ ಆಗಿದೆ. ಕಂಕಣ ಭಾಗ್ಯನೂ ಕೂಡ ಬಂದಿದೆ. ಮತ್ತು ಇಲ್ಲಿ ಅಮಾವಾಸ್ಯೆ ದಿವಸ ಬಂತು ಅಂದರೆ ಸಾವಿರಾರು ಜನ ಭಕ್ತರು, ಭೂತ ಪ್ರೇತ ಬಾಧೆಗಳು, ಗಾಳಿ ಚೇಷ್ಟೆಗಳು, ನಾನಾ ಥರ ಮಾನಸಿಕ ಚಿಂತೆಗಳು ಈ ಥರ ಇರತಕ್ಕಂಥವೆಲ್ಲ ತಾಯಿ ಕಡೆಯಿಂದ ತಡೆ ಒಡೆಸೋದ್ರಿಂದ ಪರಿಹಾರ ಸಿಕ್ಕಿದೆ, ಒಳ್ಳೆಯದಾಗಿದೆ. ಇಲ್ಲಿ ಆ ಕಾಲದಿಂದನೂ ಅಷ್ಟೇ ತಡೆ ಒಡೆಯೋದಕ್ಕೆ ಯಾವುದೇ ಥರವಾದ ಏನು ಒಂದು ಹಣ ಪಡೆಯೋದೇ ಆಗಲಿ, ಒಂದು ಚೀಟಿನೇ ಆಗಲಿ ಏನೂ ಇಲ್ಲಿ ಮಾಡೋಂಗಿಲ್ಲ. ದೇವಿ ಆಜ್ಞೆ ಆ ಕಾಲದಿಂದನೂ ಸಾವಿರಾರು ಜನ ಭಕ್ತರು ಬರ್ತಾರೆ. ಇವತ್ತಿಗೂ ಯಾರ ಹತ್ರನೂ 1 ರೂಪಾಯಿ ಇಲ್ಲಿ ತಡೆ ಹೊಡೆಯೋದಕ್ಕೆ ದುಡ್ಡು ತಗೊಳಲ್ಲ, ಉಚಿತವಾಗಿ ಆ ಕಾಲದಿಂದ ನಮ್ಮ ಹಿರಿಯರು ಏನು ಸೇವೆ ಮಾಡ್ಕೊಂಬಂದಿದ್ರು ಅದೇ ಸೇವೆ ಇವತ್ತು ನಡೀತಾ ಇದೆ. ಆ ಜಗನ್ಮಾತೆ ಆಶೀರ್ವಾದ ಸರ್ವರು ಸಿಗಲಿ, ಒಳ್ಳೆಯದಾಗಲಿ.
ನಮಸ್ಕಾರ, ನನ್ನ ಹೆಸರು ರಾಜು ಅಂದ್ಬಿಟ್ಟು. ನಮ್ಮದು ಗ್ರಾಮ ಬಂದು ಮೇಲಿನಜುಗನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು. ಇಲ್ಲಿ ಕಣಜನಹಳ್ಳಿ ಗ್ರಾಮಕ್ಕೆ ನಾವು ಬಂದು ಕಾಳಿಕಾಂಬ ದೇವಸ್ಥಾನಕ್ಕೆ ನಾವು ಬಂದು ದರ್ಶನ ಮಾಡಿದ್ದಕ್ಕೆ ನಾವು ಆಗಲೇ 2016ರಿಂದ ಬರ್ತೀವಿ, 8 ವರ್ಷದಿಂದ ಬರ್ತೀವಿ ಇಲ್ಲಿಗೆ. ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದೆ. ತಿರ್ಗ ನಾವು ಇಲ್ಲಿ ಬಂದಾದಮೇಲೆ ನಮಗೆ ಜಮೀನು ಸಮಸ್ಯೆ ಇತ್ತು, ಆಮೇಲೆ ಮನೆಯೆಲ್ಲ ಕಟ್ಕೊಂಡಿದ್ದೀವಿ, ನಮಗೆಲ್ಲ ತುಂಬ ಅನುಕೂಲ ಮಾಡಿಕೊಟ್ಟಿದೆ. ತಿರ್ಗ ಆಮೇಲೆ ಸುಬ್ರಹ್ಮಣ್ಯಾಚಾರ್ಯರು ಸ್ವಾಮಿಗಳು ಎಲ್ಲ ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬಂದು ಎಲ್ಲ ದರ್ಶನ ಎಲ್ಲ ಮಾಡಿದ್ದಕ್ಕೆ ಎಲ್ಲ ಬೇಜಾನು ನಮ್ಗೇನು ಬೇಕೋ, ನಮಗೇನು ಕಷ್ಟಗಳಿದೆಯೋ ಎಲ್ಲ ಪರಿಹಾರ ಆಗುತ್ತೆ. ಎಲ್ಲರೂ ಬರಬೇಕು, ನೋಡಬೇಕು. ಆ ತಾಯಿ ನಂಬಿಕೆ ಇಟ್ಟರೆ ನಮಗೆಲ್ಲ ಆಗುತ್ತೆ, ಒಳ್ಳೇದು ಮಾಡುತ್ತೆ ಆ ತಾಯಿ. ಕಾಳಿಕಾಂಬ ತಾಯಿ ಯಾವತ್ತೂ ಕೈ ಬಿಡಲ್ಲ, ನಂಬಿದವ್ರಿಗೆ ಯಾರಿಗೂ ಕೈ ಬಿಡಲ್ಲ. ನಂಬಿಕೆ ಇರಬೇಕು, ದೇವ್ರ ಮೇಲೆ ನಂಬಿಕೆ ಇದ್ದರೆ ಯಾವತ್ತಿದ್ರೂ ಫಲಿಸುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಯಾಕೆಂದರೆ ಇವಾಗಿನ ಯುವಕರು ಯಾರೂ ನಂಬಲ್ಲ. ನನಗೆ ಇವಾಗ ಬಂದುಬಿಟ್ಟು ನನಗೆ 28 ವರ್ಷ, ನಾನು ಆಗಲೇ 8 ವರ್ಷದಿಂದ ಬರ್ತಾಯಿದ್ದೀನಿ ಅಂದರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಬೇಕು. ಆ ತಾಯಿ ದರ್ಶನ ಮಾಡಿರೋದಕ್ಕೆ ನನಗೆ ತುಂಬ ಅನುಕೂಲ ಆಗಿದೆ, ತುಂಬ ಚೆನ್ನಾಗಿದ್ದೀನಿ ಇವಾಗ, ತುಂಬ ಸಕ್ಸಸ್ಸು ಆಗಿದೆ. ನಾನು ಚೆನ್ನಾಗಿ ಮುಂದೆ ಸಾಗ್ತಾಯಿದ್ದೀನಿ. ಆ ತಾಯಿನ ನಾನು ಇರೋವರೆಗೂ ಸೇವೆ ಮಾಡ್ತಾನೇ ಇರ್ತೀನಿ. ಆ ತಾಯಿ ಮೇಲೆ ಭರವಸೆ. ನನ್ನ ಎರಡು ಮಾತು ಮುಗಿಸ್ತಾಯಿದ್ದೀನಿ.
ನಮ್ಮ ಹೆಸರು ಅರುಣ್ ಗೌಡ ಅಂತ, ಮೈಲಪ್ಪನಹಳ್ಳಿ. ನಾನು ಸುಮಾರು ಒಂದು 2-2.5 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ನನಗೆ ಬಂದಿದ್ದು ಕೋರ್ಕೊಂಡಿದ್ದಮ್ಮ ಎಲ್ಲನೂ ನೆರವೇರಿಸ್ತಾ ಇದ್ದಾಳೆ. ಏನೇ ಒಂದು ಕೋರ್ಕೊಳೋದು ತಾಯಿ ಸಹಿತ ಈಡೇರಿಸ್ತಾಳೆ. ಆ ನಂಬಿಕೆ ಮೇಲೆ 2.5 ವರ್ಷದಿಂದ ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರ್ತಾಯಿದ್ದೀನಿ. ನಮ್ಮ ಪೆಟ್ರೋಲ್ ಬಂಕ್ ಕ್ಲೋಸ್ ಆಗಿತ್ತು. ಅದನ್ನು ತಾಯಿನ ಬಂದು ಕೋರ್ಕೊಂಡು ಹೋದೆ. ತಾಯಿ ನನಗೆ ಆಜ್ಞೆ ಕೊಟ್ಟಂಗೆ ಓಪನ್ ಮಾಡಿಕೊಟ್ರು. ತಡೆ ಹೊಡೋದು 100%, ಅದು 100% ಕೆಲಸ ಆಗುತ್ತೆ ಸರ್. ಕೆಲವು ಕೆಡುಕುಗಳೇನಾನ ಆಗಿದ್ದರೆ ಖಂಡಿತವಾಗಿ ಕ್ಲಿಯರ್ ಆಗ್ತದೆ ಸರ್. ನಾನೇ ಸುಮಾರು ಒಂದು 6-7 ಜನ ನನಗೆ ಇದಾದಮೇಲೆ ನಾನೊಂದು 6-7 ಜನ ಕೇಳಿದ್ದೀನಿ. 6-7 ಜನಕ್ಕೆ ಬಂದು ಅವರೂ ಮೇಲಾಗಿದೆ, ಅವರು ಒಂದಷ್ಟು ಜನ ಕೇಳಿದ್ದಾರೆ.
ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು, ನಮ್ಮೂರು ವಾರದಸಳ್ಳಿ, ಗೌರಿಬಿದನೂರು ಹತ್ರ ವಾರದಸಳ್ಳಿ. ನಾವು 2 ವರ್ಷದಿಂದ ಸ್ವಲ್ಪ ಇಬ್ಬಂದಿ ಜಾಸ್ತಿ ರಿಸ್ಕಲ್ಲಿದ್ವಿ. ಇಲ್ಲಿ ಬಂದಮೇಲೆ ಚೆನ್ನಾಗಿ ಆಗಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ. ಒಂದೊಂದೇ ದಾರಿ ತೋರಿಸ್ತೈತೆ ಅಮ್ಮ, ಚೆನ್ನಾಗಿದ್ದೀವಿ ಇವಾಗ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಬಂದಮೇಲೆ ಒಳ್ಳೇದಾಗೈತೆ. ಅಂದರೆ ನಾವು ಸಾಲದಲ್ಲಿದ್ವಿ, ಮತ್ತು ಕೆಲಸ ಇರಲಿಲ್ಲ, ಕೆಲಸ ತೋರಿಸ್ತು, ಮತ್ತು ಸಾಲ ಒಂದು ಸ್ವಲ್ಪ ಬಗೆಹರಿತು. ಚೆನ್ನಾಗಿದ್ದೀವಿ ಇವಾಗ, ಏನು ಪ್ರಾಬ್ಲಮ್ ಇಲ್ದಿರ ನಡ್ಕೊಂಡು ಹೋಗ್ತಾಯಿತ್ತು. ಒಂದೊಂದೇ ದಾರಿ ತೋರಿಸ್ತೈತೆ ಆಯಮ್ಮನೆ. ನಾವು ಕರ್ಕೊಂಬರ್ತಾಯಿದ್ದೀವಿ ನಮ್ಮ ಕಡೆಯಿಂದನೂ, ಚೆನ್ನಾಗಿ ನಡೀತಾಯಿದೆ. ಅವರು ಬಂದು ನೋಡಿಕೊಂಡು ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಅವರು ಹೋಗ್ತಾವ್ರೆ, ಅವರು ಚೆನ್ನಾಗಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ, ಪರವಾಗಿಲ್ಲ, ಅವರು ಚೆನ್ನಾಗಿದ್ದಾರೆ.
ವೀಕ್ಷಕರೇ, ಶ್ರೀ KALIKAMBHA DEVI Shri Chowdeshwari ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.